ಶ್ರೀ ಶೃಂಗನಾಥೇಶ್ವರ ಚಾನಲ್ಗೆ ಸ್ವಾಗತ. ವಿಷ್ಣು ಪುರಾಣ ಭಾಗ ನಾಲ್ಕು, ಪುರೂರವನ ವೃತ್ತಾಂತ ವಂಶಾಭಿವೃದ್ಧಿ. ಪುರೂರವನು ಧರ್ಮಾನುಗುಣವಾಗಿ ರಾಜ್ಯಪಾಲನೆ ಮಾಡಿದನು. ಅಸಹಾಯ ಶೂರನಾಗಿ ಅವನು ಭೂಭಾರವನ್ನು ಭುಜಗಳ ಮೇಲಕ್ಕೆ ಎತ್ತಿಕೊಂಡರೆ ಆದಿಶೇಷನು, ಆದಿವರಾಹ, ಅಷ್ಟದಿಗ್ಗಜಗಳು ನಾಚಿಕೆ ಪಡಬೇಕಾಯಿತು. ಆತನು ನಿರಂತರ ದಾನಶೀಲನೂ ಆಗಿದ್ದನು. ಆ ದಾನ ವೈಖರಿಯ ಮುಂದೆ ಕಾಮಧೇನು, ಕಲ್ಪವೃಕ್ಷ, ಚಿಂತಾಮಣಿಗಳು ಇಲ್ಲವೆಂದೇ ಹೇಳಬಹುದು. ಆತನು ಯಜ್ಞಯಾಗಾದಿಗಳೊಂದಿಗೆ ಭೂತತೃಪ್ತಿಯನ್ನು ಸಂಘಟಿಸಿದ ಧರ್ಮತತ್ಪರನು. ತಂದೆ ಹಾಗೂ ತಾತಂದಿರ ಸೌಂದರ್ಯವನ್ನು ಪಡೆದಿದ್ದ ಅವನ ದೇದೀಪ್ಯಮಾನ ರೂಪಕ್ಕೆ ಶೀಲ ಪರಿಮಳವು ಜೊತೆಯಾಗಿ ಪುರೂರವನು ಪುರುಷೋತ್ತಮನಾಗಿ ಪ್ರಕಾಶಿಸಿದನು. ಪುರೂರವನು ಸಮಸ್ತ ಭೂಮಂಡಲವನ್ನು ಪರಿಪಾಲಿಸುತ್ತಿದ್ದ ಸಮಯದಲ್ಲಿ ಊರ್ವಶಿ ಮಿತ್ರಾವರುಣರ ಶಾಪದಿಂದ ಭೂಮಂಡಲಕ್ಕೆ ಬಂದು ಅವನ ಮಂಗಳಾಕಾರ ರೇಖಾವಿಲಾಸಕ್ಕೆ ಚಕಿತಳಾಗಿ ಅವನಿಗೆ ಅವ್ಯವಹಿತವಾಗಿರಬೇಕೆಂದು ಬೇಡಿಕೊಂಡಳು. ಭುವನಾತೀತವಾದಂತಹ ಆಕೆಯ ಶೋಭಾಯಮಾನವಾದ ರೂಪಕ್ಕೆ ಪುರೂರವನೂ ಸಹ ಮುಗ್ಧನಾಗಿ ಮೊದಲ ನೋಟದಲ್ಲಿಯೇ ಆಕೆಯ ಮೇಲೆ ಇಷ್ಟಪಟ್ಟನು. ಊರ್ವಶಿ ಪುರೂರವರು ಸುಲಬ್ಧಕಾಮರಾಗಿ ಭಾವತರಂಗಗಳಲ್ಲಿ ತೇಲಿಹೋದರು. ಬುಧನಂದನನ ಸಂತೋಷಸಾಂದ್ರ ಚಿತ್ತವೃತ್ತಿಗಳೆಲ್ಲವೂ ಆಕೆಗೆ ಸ್ವಾಯತ್ತವಾದವು. ಆಕೆ ಸಮಸ್ತ ಸುರಭೋಗಗಳನ್ನು ವಿಸ್ಮರಿಸಿ ಅವನಿಗೆ ಅಂಕಿತವಾದಳು. ಈ ರೀತಿಯಾಗಿ ಅವರಿಬ್ಬರೂ ಪರಸ್ಪರ ಅನುರಕ್ತರಾಗಿ ಅಭಿಮುಖವನ್ನು ಹೊಂದಿ ಒಬ್ಬರಿಗೊಬ್ಬರು ತೃಪ್ತಿಪಡುತ್ತಿರಲು ವಿಸ್ಪಷ್ಟ ವಾಂಛಾಂಕುರವುಂಟಾಯಿತು. ಪುರೂರವನೇ ಶಬಲಿತನಾದ ಮನಸ್ಸನ್ನು ಸ್ವಾಧೀನಪಡಿಸಿಕೊಂಡು ಆಕೆಯ ಮೇಲೆ ತನಗಿರುವ ಅನುರಾಗವನ್ನು ವ್ಯಕ್ತಪಡಿಸಿದನು. ಊರ್ವಶಿಯು ಪುರೂರವನ ಅಭೀಷ್ಟಕಾಮವನ್ನು ಪ್ರಸನ್ನ ಭಾವನೆಯಿಂದ ಅಂಗೀಕರಿಸುತ್ತಾ ಒಂದು ಷರತ್ತನ್ನು ಇಟ್ಟಳು. ಅದೇನೆಂದರೆ, ನನ್ನ ಶಯನ ಸಮೀಪದಲ್ಲಿ ಯಾವಾಗಲೂ ಎರಡು ಉರಣಿ ಶಾಬಕ ಮೇಕೆ ಮರಿಗಳು ಇರುತ್ತವೆ. ಅವುಗಳನ್ನು ನಾನು ಹೆತ್ತ ತಾಯಿಗಿಂತಲೂ ಹೆಚ್ಚು ಪ್ರೀತಿಯಿಂದ ಲಾಲನೆ ಮಾಡುತ್ತೇನೆ. ಯಾವುದೇ ಪರಿಸ್ಥಿತಿಯಲ್ಲಿಯೂ ಅವುಗಳನ್ನು ಯಾರೂ ಅಪಹರಿಸದಂತೆ ನೋಡಿಕೊಳ್ಳಬೇಕು. ಹಾಗೂ ಎಂತಹ ಕೇಳಿ ನಿರತನಾದರೂ ಸರಿ, ನೀನು ನನಗೆ ನಗ್ನ ದೇಹದಲ್ಲಿ ಕಾಣಿಸಬಾರದು. ಒಂದು ವೇಳೆ ಆ ರೀತಿ ಕಾಣಿಸಿದರೆ ಮರುಕ್ಷಣದಲ್ಲಿಯೇ ನಾನು ಅದೃಶ್ಯಳಾಗುತ್ತೇನೆ. ಮತ್ತು ಘೃತ ತುಪ್ಪವನ್ನು ಮಾತ್ರವೇ ನನಗೆ ಆಹಾರವಾಗಿ ಕೊಡಬೇಕು. ಅನ್ಯ ಪದಾರ್ಥಗಳನ್ನು ನಾನು ಭುಜಿಸುವುದಿಲ್ಲ. ಈ ನಿಯಮಗಳನ್ನು ನೀನು ಅಂಗೀಕರಿಸಿದರೇನೆ ನನಗೆ ನಿನ್ನೊಂದಿಗಿರುವುದಕ್ಕೆ ಸಾಧ್ಯವಾಗುತ್ತದೆ. ಸಮಯ ಭಂಗವಾಗದಂತೆ ನೀನು ಯಾವಾಗಲೂ ಜಾಗರೂಕನಾಗಿರಬೇಕು. ಒಂದು ನಿಯಮವನ್ನು ತಪ್ಪಿದರೂ ಅದರ ಪರಿಣಾಮ ವಿಯೋಗವೇ ಎಂದಳು. ಪುರೂರವನು ಪ್ರತಿಜ್ಞಾಪಾಲನೆಯಲ್ಲಿ ಅಪ್ರಮತ್ತನಾಗಿ ಸಂಚರಿಸಬಲ್ಲನೆಂದು ಆಕೆಗೆ ಮಾತು ಕೊಟ್ಟನು.
ಊರ್ವಶಿ ಪುರೂರವರು ಅಲಕಾಪುರಿಯಲ್ಲಿನ ಚೈತ್ರರಥಾದಿ ಶೃಂಗಾರವನಗಳಲ್ಲಿನ ಕೇಳೀ ಸರಸ್ಸುಗಳನ್ನು, ಮಾನಸ ಸರೋವರಕ್ಕೆ ಹತ್ತಿರದಲ್ಲಿರುವ ದಿವ್ಯ ನಿಕುಂಜಗಳನ್ನು ನಿಲಯವನ್ನಾಗಿ ಮಾಡಿಕೊಂಡು ಅರವತ್ತೊಂದು ಸಾವಿರ ವರ್ಷಗಳು ಸಂತೋಷಭರಿತವಾಗಿ ಕಾಲ ಕಳೆದರು. ಈ ರೀತಿಯಾಗಿ ಪುರೂರವನೊಂದಿಗೆ ನಿತ್ಯ ಸುರತೋತ್ಸವಗಳಲ್ಲಿ ವಿಸ್ಮಯಪರ ಪರ್ಯಾಯವಾದ ಚಿತ್ತವಿಸ್ತಾವ ರೂಪವನ್ನು ಅನುಭವಿಸುತ್ತಾ ದೇವಕಾಂತೆ ಊರ್ವಶಿಯು ಅಮರಲೋಕ ನಿವಾಸವನ್ನು ಸಂಪೂರ್ಣವಾಗಿ ಮರೆತು ಹೋದಳು. ಊರ್ವಶಿ ಪ್ರವಾಸವು ಶಾಶ್ವತವಾಗಿ ದೇವತೆಗಳಿಗೆ ಸ್ವರ್ಗಲೋಕ ನಿವಾಸವು ದುಸ್ಸಹಾಯವಾಗಿ ಹೋಯಿತು. ಅಪ್ಸರೆಯರು ಸಿದ್ಧ ಗಂಧರ್ವ ಗಣಗಳವರು ಆಕೆಯನ್ನು ಮತ್ತೆ ಸುರವಾಸಕ್ಕೆ ಕರೆಸಲಿಕ್ಕಾಗಿ ಆಲೋಚಿಸುತ್ತಿರಲು ಅವರಿಗೆ ಊರ್ವಶಿ ಪುರೂರವರ ಒಪ್ಪಂದವು ನೆನಪಿಗೆ ಬಂದಿತು. ಸಮಯ ಭಂಗವನ್ನು ಮಾಡಿದರೆ ಹೊರತು ತಮಗೆ ಅಭೀಷ್ಟ ಸಿದ್ಧಿಯುಂಟಾಗುವುದಿಲ್ಲವೆಂದು ಗ್ರಹಿಸಿ ಅವರೆಲ್ಲರೂ ಗಂಧರ್ವನಾದ ವಿಶ್ವಾವಸುವನ್ನು ಆಯ್ಕೆ ಮಾಡಿದರು. ವಿಶ್ವಾವಸು ಭೂಮಿಗೆ ಬರುವಷ್ಟರಲ್ಲಿ ಊರ್ವಶಿ ಪುರೂರವರು ನಿದ್ರಾಗತರಾಗಿದ್ದರು. ಅವನು ಅವರ ದೇಶಕ್ಕೆ ಹೋಗಿ ಉರಣಕಗಳಲ್ಲಿ ಒಂದನ್ನು ತನ್ನ ಮಾಯೆಯಿಂದ ಅಪಹರಿಸಿದನು. ಅದರ ರೋದನೆ ಧ್ವನಿಯು ಕೇಳಿದ ಊರ್ವಶಿಗೆ ಎಚ್ಚರಿಕೆಯಾಯಿತು. ತುಂಬ ದುಃಖದಿಂದ ಆಕೆ ಜೋರಾಗಿ ಮಗನಿಗಿಂತಲೂ ಹೆಚ್ಚು ಪ್ರೀತಿಯಿಂದ, ನಾನು ಸಾಕಿ ಬೆಳೆಸುತ್ತಿದ್ದ ಈ ಮೂಕ ಪ್ರಾಣಿಯನ್ನು ಯಾರೋ ಅಪಹರಿಸುತ್ತಿದ್ದಾರೆ. ನಾನು ನೋಡಿಯೂ ಕೂಡ ಏನೂ ಮಾಡಲಾರದ ನಿಸ್ಸಹಾಯ ಸ್ಥಿತಿಯಲ್ಲಿದ್ದೇನೆ. ನನಗಿಂತಲೂ ದಿಕ್ಕಿಲ್ಲದೆ ಇರುವವರು ಬೇರೆ ಯಾರಿದ್ದಾರೆ ಎಂದು ಅಳುತ್ತಿದ್ದರೆ ಪುರೂರವನು ನಿದ್ದೆಯಿಂದ ಎದ್ದೂ ಕೂಡ ನಗ್ನವಾಗಿದ್ದುದರಿಂದ ಹಾಸಿಗೆಯಿಂದ ಇಳಿಯಲು ಸಾಹಸಿಸಲಿಲ್ಲ. ಅಷ್ಟರಲ್ಲಿ ವಿಶ್ವಾವಸು ಮತ್ತೆ ಬಂದು ಎರಡನೆಯ ಮೇಕೆ ಮರಿಯನ್ನು ಸಹ ಅಪಹರಿಸಿದನು. ಆಕಾಶದಲ್ಲಿ ಅದೃಶ್ಯವಾಗುತ್ತಿರುವ ಅವುಗಳ ರೋದನೆಯ ಶಬ್ದವನ್ನು ಕೇಳಿ ಊರ್ವಶಿಯು ಮತ್ತಷ್ಟು ಆಂದೋಳನೆಯನ್ನು ಪಟ್ಟುಕೊಂಡು, ಇಂತಹ ಪುರುಷನನ್ನು ಆಶ್ರಯಿಸಿದ ತಪ್ಪಿಗೆ ನನಗೆ ಈ ರೀತಿಯ ಕಷ್ಟಗಳು ಬಂದಿವೆ. ಗಂಡನು ಇದ್ದರೂ ಕೂಡ ಅನಾಥಳಾಗಬೇಕಾಯಿತು ಎಂದು ಆರ್ತನಾದ ಮಾಡಿದಳು. ಊರ್ವಶಿಯ ಮಾತುಗಳಿಗೆ ಮರ್ಮಾಘಾತನಾಗಿ ಪೌರುಷವು ಉಕ್ಕಿಬಂದು ಪುರೂರವನು ಆ ಕತ್ತಲಲ್ಲಿ ತನ್ನ ನಗ್ನ ದೇಹವು ಆಕೆಗೆ ಕಾಣಿಸುವುದಿಲ್ಲವೆಂದು ನಿಶ್ಚಯಿಸಿಕೊಂಡು ಖಡ್ಗವನ್ನು ಕೈಗೆತ್ತಿಕೊಂಡು, ಎಲೈ ದುರಾತ್ಮನೇ, ನಿನಗೆ ಇವತ್ತಿಗೆ ಮರಣವು ಸಂಭವಿಸಿದೆ ಎಂದು ಘರ್ಜಿಸುತ್ತಾ ಖಡ್ಗವನ್ನು ಝುಳಪಿಸಿದನು. ಪುರೂರವನು ನಗ್ನದೇಹದಿಂದ ನಿಲ್ಲುತ್ತಲೇ ವಿಶ್ವಾವಸು ತನ್ನ ಮಾಯಾಶಕ್ತಿಯಿಂದ ಆ ಪ್ರದೇಶದಲ್ಲಿ ದೇದೀಪ್ಯಮಾನವಾದ ಕಾಂತಿಯನ್ನು ಪ್ರಭವಿಸುವಂತೆ ಮಾಡಿದನು. ಆ ಮಹೋಜ್ವಲವಾದ ವಿದ್ಯುತ್ಕಾಂತಿಯಲ್ಲಿ ಊರ್ವಶಿಯು ಕೃಪಾಣಹಸ್ತನಾಗಿ ತನ್ನ ಕಣ್ಣ ಮುಂದೆ ದಿಗಂಬರನಾಗಿ ನಿಂತಿದ್ದ ಪುರೂರವನನ್ನು ದರ್ಶಿಸಿದಳು. ಸಮಯ ಭಂಗವುಂಟಾದ ಮರುಕ್ಷಣದಲ್ಲಿಯೇ ಊರ್ವಶಿಯು ತಾನು ಕೊಟ್ಟ ಮಾತಿನಂತೆ ಅದೃಶ್ಯವಾದಳು. ಗಂಧರ್ವರು ಮೇಕೆ ಮರಿಗಳನ್ನು ಅಲ್ಲೇ ಬಿಟ್ಟು ವಿಜಯೋತ್ಸಾಹದೊಂದಿಗೆ ವಾಪಸ್ಸು ಹೋದರು.
ಪುರೂರವನು ಅಪಗತ ಪುನರ್ಲಬ್ಧ ರೋಮಶಾಲೆಯನ್ನು ಕರೆದುಕೊಂಡು ಬಂದು ಮಂದಿರದಲ್ಲಿ ಶೂನ್ಯ ಪರ್ಯಂಕವನ್ನು ಕಂಡು ಊರ್ವಶಿಯು ತನ್ನನ್ನು ಬಿಟ್ಟು ಹೋಗಿದ್ದಾಳೆಂದು ಗ್ರಹಿಸಿದನು. ಆಕಸ್ಮಿಕವಾದ ಈ ಹಠಾತ್ ಪರಿಣಾಮದಿಂದ ಅವನಿಗೆ ಚಿತ್ತಭ್ರಾಂತಿಯುಂಟಾಯಿತು. ವಿರಹೋದ್ವೇಗದೊಂದಿಗೆ ರಾಜ್ಯಭೋಗಗಳನ್ನು ತ್ಯಜಿಸಿ ಸರ್ವವನ್ನು ಕಳೆದುಕೊಂಡವನಂತೆ ನಗ್ನವಾಗಿ ಉನ್ಮತ್ತರೂಪನಾಗಿ ಸುತ್ತಲಾರಂಭಿಸಿದನು. ಈ ವಿಧವಾಗಿ ಕಾಂದೇಶೀಕನಾಗಿ ದೇಶ ದೇಶಗಳನ್ನು ಸುತ್ತುತ್ತಾ ಸ್ವಲ್ಪ ಕಾಲಕ್ಕೆ ಉತ್ತರ ಭಾಗದಲ್ಲಿನ ಕುರುಕ್ಷೇತ್ರಕ್ಕೆ ಬಂದನು. ಅಲ್ಲಿ ಅವನಿಗೆ ಅಂಭೋಜ ಸರಸ್ಸಿನಲ್ಲಿ ನಾಲ್ವರು ಅಪ್ಸರೆಯರೊಂದಿಗೆ ಸೇರಿ ಜಲಕ್ರೀಡೆಯನ್ನಾಡುತ್ತಿದ್ದ ತನ್ನ ಹೃದಯೇಶ್ವರಿ ಊರ್ವಶಿಯು ಕಾಣಿಸಿದಳು. ಊರ್ವಶಿಯನ್ನು ನೋಡುತ್ತಲೇ ಪುರೂರವನ ಪ್ರಾಣವು ಮತ್ತೆ ಬಂದಂತಾಗಿ ಅವನು ಉತ್ಸಾಹದಿಂದ ಕುಣಿದು ಕುಪ್ಪಳಿಸಿ ಆಕೆಯ ಪಾದಗಳ ಮುಂದೆ ಕುಳಿತು, ಊರ್ವಶಿ, ಎಷ್ಟು ದಿನಗಳ ನಂತರ ನೀನು ಮತ್ತೆ ನನಗೆ ಕಾಣಿಸಿದೆ. ನೀನಿಲ್ಲದೆ ಲೋಕದಲ್ಲಿ ನಾನು ಮಾತ್ರ ಹೇಗಿರಬಲ್ಲೆನು? ರಾಜಧಾನಿಗೆ ವಾಪಸ್ಸು ಬಂದು ಮತ್ತೆ ನನ್ನ ಜೀವನದಲ್ಲಿ ಬೆಳಕನ್ನು ಪ್ರಸಾದಿಸು ಎಂದು ಬೇಡಿಕೊಂಡನು. ಆಕಸ್ಮಿಕವಾಗಿ ತನ್ನ ಕಣ್ಣ ಮುಂದೆ ಬಂದ ಪುರೂರವನನ್ನು ಕಂಡ ಊರ್ವಶಿಗೆ ಕರುಣೆಯುಂಟಾಯಿತು. ಉನ್ಮತ್ತಕಾರನಾಗಿ ದೀನನಾಗಿ ಕಾಣಿಸುತ್ತಿದ್ದ ಆತನ ಅವಿವೇಕತನವನ್ನು ಕಂಡು ಆಕೆ ಹೀಗೆಂದಳು: ಮಹಾರಾಜ, ನಾನೀಗ ಗರ್ಭಿಣಿ. ಇನ್ನು ಕೆಲವೇ ದಿನಗಳಲ್ಲಿ ನಿನಗೆ ಪುತ್ರನಾಗುವನು. ಆಗ ಬಂದರೆ ನಾನು ನಿನ್ನೊಂದಿಗೆ ಒಂದು ರಾತ್ರಿ ಕಳೆಯುತ್ತೇನೆ ಎಂದಳು. ಆಕೆಯ ಮಾತುಗಳಿಗೆ ಪುರೂರವನು ತೃಪ್ತ ಸ್ವಾಂತನನಾಗಿ ತನ್ನ ರಾಜ್ಯಕ್ಕೆ ವಾಪಸ್ಸು ಹೋದನು. ಊರ್ವಶಿಯು ತನ್ನ ಸಖಿಯರೊಂದಿಗೆ ಮಾತನಾಡುತ್ತಾ ಮತ್ತೆ ಮತ್ತೆ ಅವನ ಗುಣಶೀಲಗಳನ್ನು ನೆನಪಿಸಿಕೊಂಡಳು. ಪುರುಷರಲ್ಲಿಯೇ ಸರ್ವೋತ್ತಮನಾದ ಆ ಮಹಾರಾಜನೊಂದಿಗೆ ಸೇರಿ ಕಳೆದ ಕಾಲವು ಎಷ್ಟು ಮಧುರವಾದುದು, ಆ ದಿನಗಳು ಮತ್ತೆ ಬರಲಾರವು ಎಂದು ಆಕೆ ಹೇಳುತ್ತಿದ್ದರೆ ಅವರೆಲ್ಲರೂ ಅಂಗೀಕರಿಸಿ, ಇಷ್ಟು ಸುಂದರವಾಗಿರುವವನನ್ನು ನಾವು ಎಲ್ಲಿಯೂ ನೋಡಲಿಲ್ಲ. ನೀನು ಆತನೊಂದಿಗೆ ಮಾತನಾಡುತ್ತಿದ್ದರೆ ನಮಗೂ ಕೂಡ ಆತನೊಂದಿಗೆ ಇರಬೇಕೆಂದು ಅನಿಸುತ್ತದೆ ಎಂದು ಆಕೆಯ ಅದೃಷ್ಟವನ್ನು ಪ್ರಶಂಸಿಸಿದರು. ಶರತ್ ಸಮಾಪನೆಯು ಬರುತ್ತಲೇ ಪುರೂರವನು ಕುರುಕ್ಷೇತ್ರಕ್ಕೆ ಬಂದು ಊರ್ವಶಿಯನ್ನು ಭೇಟಿಯಾದನು. ಆಕೆಯು ಅವನ ಮಗನನ್ನು ಅವನಿಗೆ ಒಪ್ಪಿಸಿದಳು. ಅಂದಿನ ರಾತ್ರಿ ಅವರಿಬ್ಬರೂ ಮೊದಲಿನಂತೆಯೇ ಅಭೀಷ್ಟ ಸುಖಭೋಗಗಳನ್ನು ಅನುಭವಿಸಿದರು. ಅದರ ಫಲವಾಗಿ ಆಕೆ ಮತ್ತೆ ಗರ್ಭವತಿಯಾದಳು. ಈ ವಿಧವಾಗಿ ಏಕರಾತ್ರಿ ಗರ್ಭಧಾನಗಳಿಂದ ಅವರಿಗೆ ಆರು ಗಂಡು ಮಕ್ಕಳಾದರು. ಇದಾದ ಮೇಲೆ ಊರ್ವಶಿಯು ಒಮ್ಮೆ ಪುರೂರವನೊಂದಿಗೆ, ನಿನ್ನ ತೇಜವನ್ನು ಶಾಶ್ವತವಾಗಿರಿಸುವಂತಹ ಆರು ಗಂಡು ಮಕ್ಕಳನ್ನು ಹೆತ್ತಿದ್ದೇನೆ. ನೀನು ನನಗೋಸ್ಕರ ಅನೇಕ ಕಷ್ಟಗಳನ್ನು ಅನುಭವಿಸಿದ್ದೀಯ. ನಮ್ಮಿಬ್ಬರನ್ನೂ ಗಂಧರ್ವರು ಕಪಟ ಮೋಸದಿಂದ ಬೇರ್ಪಡಿಸಿದ್ದಾರೆ.
ಅಂದಿನ ದೋಷಾಪವಾದಕ್ಕಾಗಿ ನಿನ್ನ ಮೇಲಿನ ಅಭಿಮಾನದಿಂದ ಅವರೆಲ್ಲರೂ ಸೇರಿ ನಿನಗೆ ವರವನ್ನು ಕೊಡಬೇಕೆಂದು ಸಂಕಲ್ಪಿಸಿದ್ದಾರೆ. ನಿನಗೆ ಬೇಕಾದ ವರವನ್ನು ಬೇಡಿಕೋ ಎಂದು ಪ್ರೀತಿಯಿಂದ ಹೇಳಿದಳು. ಊರ್ವಶಿಯ ಮಾತಿನಂತೆಯೇ ಅಲ್ಲಿ ಸಾಕ್ಷಾತ್ಕರಿಸಿದ ಗಂಧರ್ವರೊಂದಿಗೆ ಪುರೂರವನು, ಗಂಧರ್ವರೇ, ನನ್ನ ಶತ್ರುಗಳೆಲ್ಲರೂ ಪರಾಭವಗೊಂಡು ನನ್ನ ರಾಜ್ಯವು ಶಾಂತಿ ನೆಮ್ಮದಿಯಿಂದ ಕೂಡಿದೆ. ಆಯುರಾರೋಗ್ಯ ಧನ ಸಂಪತ್ತುಗಳಿಂದ ಪುತ್ರ ಮಿತ್ರ ಬಂಧು ವರ್ಗಗಳೆಲ್ಲರೂ ಸುಖವಾಗಿದ್ದಾರೆ. ಆದರೆ ನನಗೆ ಊರ್ವಶಿಯ ಸಾಂಗತ್ಯವನ್ನು ಹೊರತುಪಡಿಸಿ ಈ ಲೋಕದಲ್ಲಿ ನಾನು ಕೋರುವುದು ಯಾವುದೂ ಇಲ್ಲ. ನಾನು ಜೀವಿಸುವವರೆಗೂ ಆಕೆಯೊಂದಿಗೆ ಇರಬೇಕೆಂಬುದೇ ನನ್ನ ಬಯಕೆಯಾಗಿದೆ ಎಂದನು. ಆಗ ಗಂಧರ್ವರು ಪುರೂರವನ ಅಭೀಷ್ಟವನ್ನು ಮನ್ನಿಸಿ ಅಗ್ನಿಸ್ಥಾಲಿಯನ್ನು ಪ್ರಸಾದಿಸಿದರು. ಈ ಅಗ್ನಿಯನ್ನು ಆಗಮಾನುಸಾರವಾಗಿ ತ್ರಿಧಾಕರಿಸಿ ಸಂಕಲ್ಪ ಮಾಡಿಕೊಂಡು ಆಹುತಿಗಳನ್ನು ಸಲ್ಲಿಸು, ನಿನ್ನ ಕೋರಿಕೆಯು ನೆರವೇರುತ್ತದೆ ಎಂದು ಉಪದೇಶಿಸಿದರು. ಪುರೂರವನು ಅಗ್ನಿಸ್ಥಾಲಿಯನ್ನು ಕೈಯಲ್ಲಿಡಿದುಕೊಂಡು ಅರಣ್ಯ ಮಾರ್ಗವಾಗಿ ವಾಪಸ್ಸು ಹೋಗುತ್ತಾ ನಡೆದ ಕಥೆಯನ್ನು ನೆನಪಿಸಿಕೊಂಡನು. ಗಂಧರ್ವರು ವರವನ್ನು ಕೊಡುತ್ತಲೇ ಊರ್ವಶಿಯನ್ನು ನನ್ನೊಂದಿಗೆ ಕಳುಹಿಸುವಂತೆ ಬೇಡದೆ ಈ ಅಗ್ನಿಸ್ಥಲಿಯನ್ನು ತಂದುಕೊಂಡೆನು. ಇದಕ್ಕಿಂತಲೂ ಅವಿವೇಕದ ಕೆಲಸವು ಬೇರೇನಿದೆ ಎಂದು ಚಿಂತಿಸುತ್ತಾ ಅವನು ಅದನ್ನು ಅಲ್ಲೇ ಕೆಳಗಿಟ್ಟು ಸ್ವಗೃಹಕ್ಕೆ ವಾಪಸ್ಸು ಹೋದನು. ನಿರಂತರವೂ ಊರ್ವಶಿಯನ್ನೇ ನೆನೆಯುತ್ತಾ ಆಕೆಯ ಬಗ್ಗೆಯೇ ಆಲೋಚಿಸುತ್ತಾ ಮಹಾರಾಜನು ಅಂದಿನ ರಾತ್ರಿ ಮಲಗಿದರೂ ನಿದ್ದೆ ಹಿಡಿಸದೆ ಅರ್ಧರಾತ್ರಿಯಲ್ಲಿ ಎದ್ದು ಕುಳಿತನು. ಆಗ ಅವನಿಗೆ ಒಂದು ಆಲೋಚನೆಯು ಹೊಳೆಯಿತು. ಎಂತಹ ಕೆಲಸ ಮಾಡಿದೆ! ಗಂಧರ್ವರು ಹೇಳಿದಂತೆ ಸಕ್ರಮವಾಗಿ ಯಾಗ ಮಾಡಿದ್ದೇ ಆದಲ್ಲಿ ವರದಾನವು ಫಲಿಸಿ ಊರ್ವಶಿಯು ನನಗೆ ಶಾಶ್ವತವಾಗಿ ಸಿಗುತ್ತಿದ್ದಳು. ಕೈಗೆ ಸಿಕ್ಕಿದ್ದನ್ನು ನನ್ನ ಕೈಯಾರೆ ಬಿಟ್ಟು ಬಂದೆನು ಎಂದು ದುಃಖಿಸಿ ಅವನು ಕೂಡಲೇ ಎದ್ದು ಅರಣ್ಯಕ್ಕೆ ಹೋದನು. ಆದರೆ ಅರಣ್ಯದಲ್ಲಿ ಅವನು ಅಗ್ನಿಸ್ಥಲಿಯನ್ನು ಬಿಟ್ಟ ಸ್ಥಳದಲ್ಲಿ ಅದು ಕಾಣಲಿಲ್ಲ. ಆ ಸ್ಥಳದಲ್ಲಿ ಶಮೀಗರ್ಭದಿಂದ ಅಶ್ವತ್ಥ ವೃಕ್ಷವೊಂದು ಮೊಳಕೆಯೊಡೆಯಿತು. ಆ ತರುಗರ್ಭಿತವಾದ ದಿವ್ಯತೇಜಕ್ಕೆ ಮುಗ್ಧನಾಗಿ ಮಹಾರಾಜನು ಅದನ್ನೇ ಅಗ್ನಿರೂಪದಲ್ಲಿದೆ ಎಂದು ನಿಶ್ಚಯಿಸಿಕೊಂಡನು. ಪುರೂರವನು ರಾಜಧಾನಿಗೆ ವಾಪಸ್ಸಾಗುತ್ತಲೇ ವೇದ ಮಾತೃಭೂತವಾದ ಗಾಯತ್ರಿ ಮಹಾಮಂತ್ರವನ್ನು ಜಪಿಸುತ್ತಾ ಗಾಯತ್ರಿ ಮಂತ್ರಾಕ್ಷರಗಳಷ್ಟೇ ಸಂಖ್ಯೆಯುಳ್ಳ ಅಂಗುಳಗಳ ಪ್ರಮಾಣದಲ್ಲಿ ಅಶ್ವತ್ಥ ಮೂಲವನ್ನು ಅರಣಿಯಾಗಿ ರೂಪೊಂದಿಸಿ ಮಂತ್ರಪಾಠವನ್ನು ಮಾಡುತ್ತಾ ಅದನ್ನು ಮದಿಸಿದನು. ಅಗ್ನಿಯನ್ನು ಆಗಮೋಕ್ತ ಪ್ರಕಾರವಾಗಿ ತ್ರಿಧಾಕರಿಸಿ ಊರ್ವಶಿ ಸಾಲೋಕ್ಯ ಫಲಾಭಿಸಮ್ಮಿತೆಯಾಗಿ ಆಹುತಿಗಳನ್ನು ಅರ್ಪಿಸಿದನು. ಈ ವಿಧವಾಗಿ ವೇದಪ್ರೋಕ್ತವಾದ ಮಹಾಯಜ್ಞವನ್ನು ನಿರ್ವಹಿಸಿ ಪುರೂರವನು ಸಮುನ್ನತವಾದ ಗಂಧರ್ವ ಪದದಲ್ಲಿ ಊರ್ವಶಿಯನ್ನು ಮತ್ತೆ ಭೇಟಿಯಾದನು.
ವೈವಸ್ವತ ಮನ್ವಂತರದಲ್ಲಿ ಇಳಾತ್ಮಜನ ಯಜ್ಞಕೃತ್ಯದಿಂದ ಆದಿಕಾಲದಲ್ಲಿ ಏಕಾಕೃತಿಕವಾಗಿದ್ದ ಅಗ್ನಿಯು ಅಂದಿನಿಂದಲೂ ತ್ರೇತಾಗ್ನಿಗಳಾಗಿ ಪರಿಣಮಿಸಿತು. ಪುರೂರವನಿಗೆ ಆರು ಜನ ಗಂಡು ಮಕ್ಕಳು. ಆಯು, ಧೀಮಂತ, ಅಮಾನಸು, ವಿಶ್ವಾವಸು, ಶತಾಯು, ಶ್ರುತಾಯುರೆಂಬುವರು ಜನಿಸಿದರು. ಅಮಾನಸುವಿನ ಮಗ ಭೀಮ, ಅವನಿಗೆ ಕಾಂಚನ, ಕಾಂಚನನಿಗೆ ಸುಹೋತ್ರರು ಹುಟ್ಟಿದರು. ಸುಹೋತ್ರನ ಪುತ್ರ ಜುಹ್ನು, ಇವನಿಗೆ ರಾಜರ್ಷಿಯಾಗಿ ದೊಡ್ಡ ಯಜ್ಞವನ್ನು ಮಾಡಿದನು. ಅವನ ಯಜ್ಞವಾಟಿಕೆಯನ್ನು ಒಮ್ಮೆ ಆಕಾಶಪತಿತಳಾದ ಗಂಗಾನದೀ ಜಲವು ಮುಳುಗಿಸಿತು. ಜುಹ್ನುವು ಅಗ್ರಹೋತ್ರನಾಗಿ ಯೋಗ ಸಮಾಧಿಯಲ್ಲಿ ಯಜ್ಞಪುರುಷನನ್ನು ಆತ್ಮಾರೋಪಣವನ್ನು ಮಾಡಿಕೊಂಡು ಪ್ರವಾಹಾಂಬಸ್ಸುಗಳನ್ನು ಸಂಪೂರ್ಣವಾಗಿ ಕುಡಿದುಬಿಟ್ಟನು. ಆಕಾಶದಿಂದ ಭೂಮಿಯನ್ನು ಪವಿತ್ರಗೊಳಿಸಲಿಕ್ಕೆಂದು ಅವತರಿಸಿದ ಮಂದಾಕಿನೀ ಜಲವು ಜುಹ್ನುದರ ವಿನ್ಯಸ್ತವಾಗುತ್ತಲೇ ಲೋಕರಕ್ಷಣಾರ್ಥವಾಗಿ ದೇವತೆಗಳು ಅವನ ಬಳಿಗೆ ಹೋದರು. ಕರ್ತವ್ಯಧರ್ಮವನ್ನು ಉದ್ಬೋಧಿಸಿ ಸಾಂತ್ವನ ವಾಕ್ಯಗಳೊಂದಿಗೆ ಅವನ ಕ್ರೋಧವನ್ನು ಉಪಶಮನಗೊಳಿಸಿದರು. ಅವರ ಮಾತುಗಳಿಗೆ ಪ್ರಸನ್ನಾಸ್ಯನಾಗಿ ಜುಹ್ನು ಗಂಗಾತರಂಗಿಣಿಯನ್ನು ತನ್ನ ಆತ್ಮಜಾತಳಾಗಿ ಅನುಗ್ರಹಿಸಿ ನೀರನ್ನು ಹೊರಗೆ ಹಾಕಿದನು. ಜುಹ್ನು ಮುಖ ನಿಷ್ಠಾತವಾಗಿದ್ದರಿಂದ ಗಂಗಾನದಿಗೆ ಅಂದಿನಿಂದ ಜಾಹ್ನವಿ ಎಂಬ ಹೆಸರು ಬಂದಿತು. ಜುಹ್ನುವಿನ ಮಗ ಸುಮಂತನು, ಅವನ ಪುತ್ರ ಅಜಕನು, ಅಜಕನಿಗೆ ಬಲಾಕಾಶ್ವ, ಅವನಿಗೆ ಕುಶು, ಕುಶುವಿಗೆ ಕುಶಾಶ್ವ, ಕುಶನಾಭ, ಅಮೂರ್ತರಯ, ಅಮಾನಸ ಎಂಬ ನಾಲ್ವರು ಮಕ್ಕಳಾದರು. ಕುಶುವಿನ ವಂಶೀಯರಿಗೆ ಕೌಶಿಕರೆಂಬ ಹೆಸರು ಬಂದಿತು. ಕುಶುವಿನ ಅಗ್ರಸುತನಾದ ಕುಶಾಶ್ವ ಮಹಾರಾಜನು ತನಗೆ ಅಮರೇಶ್ವರನಂತಹ ಮಗನು ಹುಟ್ಟಿ ಅನ್ವಯೋತ್ತಂಸನು ಆಗಬೇಕೆಂದು ತಪೋದೀಕ್ಷೆಯನ್ನು ವಹಿಸಿದನು. ಅವನ ಬಯಕೆಯು ನೆರವೇರಿದರೆ ತನ್ನ ಸುಸ್ಥಿತಿಗೆ ಮುಪ್ಪು ಉಂಟಾಗುತ್ತದೆಂದು ದೇವೇಂದ್ರನು ಅವನಿಗೆ ಪ್ರತ್ಯಕ್ಷನಾಗಿ ನಿನಗೆ ನನ್ನೊಂದಿಗೆ ಸಮಾನನಾದ ಸತ್ಸುತನು ಜನಿಸುವನು ಎಂದು ಮಾತನ್ನು ಕೊಟ್ಟು ತಾನೇ ಗಾಧೀನಾಮದೊಂದಿಗೆ ಕೌಶಿಕನಾಗಿ ಜನಿಸಿದನು. ಗಾಧಿಯ ಮಗಳು ಸತ್ಯವತಿ. ಭೃಗುವಂಶದಲ್ಲಿ ಜನಿಸಿದ ರುಚೀಕನು ಗಾಧಿರಾಜನನ್ನು ದರ್ಶಿಸಿ ಸತ್ಯವತಿಯನ್ನು ತನಗೆ ಕೊಟ್ಟು ವಿವಾಹ ಮಾಡುವಂತೆ ಕೋರಿದನು. ಅತಿರೋಷಣಾಕಾರನಾದ ಆ ವೃದ್ಧ ಮುನಿಗೆ ತನ್ನ ಮಗಳನ್ನು ಕೊಟ್ಟು ವಿವಾಹ ಮಾಡಲಿಕ್ಕೆ ಗಾಧಿರಾಜನಿಗೆ ಇಷ್ಟವಿಲ್ಲದೆ ಗಾಧಿರಾಜನು, ಎಲೈ ಮುನಿಯೇ, ಶ್ಯಾಮಕರ್ಣ, ಇಂದುವರ್ಣ, ವಾಯುವೇಗವುಳ್ಳಂತಹ ಸಹಸ್ರ ಅಶ್ವಗಳನ್ನು ನನಗೆ ಕನ್ಯಾಶುಲ್ಕವನ್ನಾಗಿ ಕೊಟ್ಟರೆ ನಾನು ನನ್ನ ಮಗಳನ್ನು ನಿನಗೆ ಕೊಟ್ಟು ವಿವಾಹ ಮಾಡುತ್ತೇನೆಂದು ಹೇಳಿದನು.
ರುಚೀಕನು ವರುಣದೇವನ ಕರುಣೆಯಿಂದ ಅಶ್ವತೀರ್ಥದಲ್ಲಿ ಜನಿಸಿದ ಸಾವಿರ ಕುದುರೆಗಳನ್ನು ಗಾಧಿಗೆ ಕನ್ಯಾಶುಲ್ಕವನ್ನಾಗಿ ಅರ್ಪಿಸಿ ಸತ್ಯವತಿಯನ್ನು ವಿವಾಹವಾದನು. ಅಪಿಪತ್ಯಾರ್ಥವಾಗಿ ಪುತ್ರ ಸಂತಾನವನ್ನು ಸಂಕಲ್ಪಿಸಿ ಮಂತ್ರಿಸಿದ ಪಾಯಸವನ್ನು ಕೊಟ್ಟನು. ನಂತರ ಸತ್ಯವತಿಯು ಪುತ್ರ ಸಂತಾನವಿಲ್ಲದ ತನ್ನ ತಂದೆ ತಾಯಿಯರಿಗೂ ಸಹ ತಕ್ಕ ಮಾರ್ಗವನ್ನು ಉಪದೇಶಿಸುವಂತೆ ಗಂಡನನ್ನು ಪ್ರಾರ್ಥಿಸಿದಳು. ರುಚೀಕನು ಆಕೆಯ ಬಯಕೆಯನ್ನು ಮನ್ನಿಸಿ ಕ್ಷತ್ರಿಯ ವಂಶಕ್ಕೆ ಮಕುಟಮಾನವಾದ ಸಂತಾನವಾಗುವುದಕ್ಕೆ ಮತ್ತೊಂದು ಪಾತ್ರೆಯಲ್ಲಿ ಮಂತ್ರಿಸಿದ ಪಾಯಸವನ್ನು ಕೊಟ್ಟನು. ಉಭಯ ಪಾತ್ರೆಗಳನ್ನು ಸೌಮ್ಯಕ್ಷಾತ್ರ ಮಂತ್ರಗಳಿಂದ ಮಂತ್ರಿಸಿಕೊಟ್ಟಿದ್ದರೆ ಆ ಪಾತ್ರೆಗಳನ್ನು ಸತ್ಯವತಿಯು ಅದಲು ಬದಲು ಮಾಡುತ್ತಾಳೆ. ಸತ್ಯವತಿ ತನ್ನ ಗಂಡನ ಆದೇಶದಂತೆ ತನ್ನ ತಾಯಿಯ ಬಳಿಗೆ ಹೋದಳು. ಗಾಧಿರಾಜನ ಪತ್ನಿ ಸತ್ಯವತಿ ಹೇಳಿದ ವೃತ್ತಾಂತವನ್ನು ಶ್ರದ್ಧೆಯಿಂದ ಕೇಳಿದ ಆಕೆಯು, ಮಗಳೇ, ಲೋಕದಲ್ಲಿ ಯಾವ ತಂದೆ ತಾಯಿಯರಾದರೂ ತಮ್ಮ ಸಂತಾನವು ಬೇರೆಯವರ ಸಂತತಿಗಿಂತಲೂ ಒಳ್ಳೆಯವರಾಗಿರಬೇಕೆಂದು ಬಯಸುವುದು ಸಹಜ. ಆದ್ದರಿಂದ ನಿನ್ನ ಗಂಡನು ನಿನಗಾಗಿ ಕೊಟ್ಟಂತಹ ಪಾಯಸವು ನನಗೆ ಕೊಟ್ಟಿರುವುದಕ್ಕಿಂತಲೂ ಶ್ರೇಷ್ಠವೆಂಬುದು ನನ್ನ ಉದ್ದೇಶವಾಗಿದೆ. ನಿನಗೆ ತಾಯಿಯ ಮೇಲೆ ಅಭಿಮಾನವಿದ್ದರೆ ನಿನ್ನ ಪಾತ್ರೆಯನ್ನು ನನಗೆ ಕೊಡು. ನಾನು ಸಕಲ ಭೂಮಂಡಲ ಪರಿಪಾಲನಾದ ದಕ್ಷನಾದ ಮಹಾರಾಜನನ್ನು ಮಗನಾಗಿ ಹೆರುತ್ತೇನೆ ಎಂದು ಕೇಳಿದಳು. ಆಗ ಸತ್ಯವತಿಯು ತಾಯಿಯ ಮಾತನ್ನು ತಿರಸ್ಕರಿಸದೆ ತನಗೆ ಕೊಟ್ಟಂತಹ ಪಾತ್ರೆಯನ್ನು ಆಕೆಗೆ ಕೊಟ್ಟು ಆಕೆ ಕೊಟ್ಟಂತಹ ಪಾತ್ರೆಯನ್ನು ತಾನು ತೆಗೆದುಕೊಂಡು ಇಬ್ಬರೂ ಅವುಗಳಲ್ಲಿನ ಪಾಯಸವನ್ನು ಸೇವಿಸಿದರು. ಸಮಿಧೆಗಳಿಗಾಗಿ ಅರಣ್ಯಕ್ಕೆ ಹೋಗಿದ್ದ ರುಚೀಕನು ಮನೆಗೆ ವಾಪಸ್ಸು ಬಂದು ಪಾಯಸವು ವಿನಿಮಯವಾಗಿರುವುದನ್ನು ಗ್ರಹಿಸಿದನು. ತನ್ನ ವಚನಕ್ಕೆ ವಿರುದ್ಧವಾಗಿ ನಡೆದ ಅಕಾರ್ಯಕ್ಕೆ ಅವನು ಕ್ರೋಧನಾಗಿ ಹೆಂಡತಿಯನ್ನು ಕಂಡು, ಎಲೈ ಪಾಪಿಷ್ಠಳೇ, ತುಂಬ ಕಾಲದಿಂದಲೂ ಅರ್ಜಿಸಿದ ತಪಶ್ಶಕ್ತಿಯಿಂದ ನಾನು ಸಕಲ ಲೋಕಗಳಲ್ಲಿನ ಶೌರ್ಯವೀರ್ಯ ಬಲಸಂಪತ್ತು ವೈಭವಗಳನ್ನು ತುಂಬಿ ನಿನ್ನ ತಾಯಿಗಾಗಿ ಮಾಡಿದ ಪಾಯಸವನ್ನು ನೀನು ಕುಡಿದು ಲೋಕೋತ್ತರವಾದ ಶಾಂತಿಜ್ಞಾನ ತೀಕ್ಷ್ಣಾದಿ ಬ್ರಾಹ್ಮಣೋಪಿತ ಸದ್ಗುಣ ಸಂಪನ್ನಗಳನ್ನು ಪರಿಪೂರ್ಣವಾಗಿ ತುಂಬಿದ ಪಾಯಸವನ್ನು ಆಕೆಗೆ ಕೊಟ್ಟಿದ್ದೀಯ. ನಿನ್ನ ಈ ಮೂರ್ಖತನದಿಂದ ನಿನ್ನ ತಾಯಿಗೆ ಜಗದಾರಾಧ್ಯ ತೇಜಸ್ಸನ್ನುಳ್ಳ ಬ್ರಹ್ಮಜ್ಞನು ಜನಿಸಿ ನಿನ್ನ ಹೊಟ್ಟೆಯಲ್ಲಿ ಬ್ರಾಹ್ಮಣ ವಂಶಕ್ಕೆ ಸರಿಹೊಂದದ ಕ್ಷತ್ರಿಯಾಚಾರಗಳನ್ನು ಹೊಂದಿದ್ದು ಭೀಕರ ಮಹಾಸ್ತ್ರಗಳಿಂದ ಮಾರಣಕಾಂಡಗಳಿಗೆ ಪಾಲ್ಪಡುತ್ತಿರುವ ಮಗನು ಹುಟ್ಟುತ್ತಾನೆ. ಇದೆಲ್ಲವೂ ನಿನ್ನ ಅವಿವೇಕ ಕೃತ್ಯಕ್ಕೆ ವಿಪರೀತ ಪರಿಣಾಮದ ನಿದರ್ಶನ ಎಂದು ಆಕೆಯ ಮೇಲೆ ಕ್ರೋಧಾಗ್ನಿಯಾದನು.
ರುಚಿಕನ ಮಾತುಗಳನ್ನು ಕೇಳಿ ಸತ್ಯವತಿ ಗಂಡನ ಪಾದಗಳ ಮೇಲೆ ಬಿದ್ದು ಕೃಪಾಭಿಕ್ಷೆಯನ್ನು ಬೇಡಿದಳು. ಕರುಣಾ ಸಮುದ್ರನಾದ ಭಗವತ್ ಸ್ವರೂಪರಾದ ನೀವೇ ಆಗ್ರಹಿಸಿದರೆ ನನಗೆ ಯಾರು ದಿಕ್ಕು? ಅಜ್ಞಾನದಿಂದ ನಾನು ಮಾಡಿದ ತಪ್ಪಿನಿಂದ ನಿಮ್ಮ ದಯಾಲಬ್ಧವಾದ ಸಂತಾವು ಕ್ರೂರ ಕರ್ಮಪರಾಯಣವಾಗಬಹುದು. ಅಮೋಘವಾದ ನಿಮ್ಮ ವಾಕ್ಯವನ್ನು ಪುತ್ರನಿಗೆ ಬದಲಾಗಿ ಪೌತ್ರನಿಗೆ ಪ್ರಸಾದಿಸಿರಿ ಎಂದು ಪ್ರಾರ್ಥಿಸಿದಳು. ರುಚಿಕನು ಆಕೆಯ ಮಾತುಗಳಿಗೆ ಶಮನಗೊಂಡು ಪಾಯಸದ ಫಲವನ್ನು ಮೊಮ್ಮಗನಿಗೆ ಸಂಕ್ರಮಿಸುವಂತೆ ಮಾಡಿದನು. ಸತ್ಯವತಿಯ ಗರ್ಭವನ್ನು ಧರಿಸಿ ಸಕಾಲದಲ್ಲಿ ಮಾನುಷಾಕೃತಿ ಧರಿಸಿದ ಅಗ್ನಿತೇಜಸ್ಸಿನಂತೆ ಮಿನುಗುತ್ತಿರುವ ಜಮದಗ್ನಿಯನ್ನು ಹೆತ್ತಳು. ಗಾದಿರಾಜನ ಪತ್ನಿಗೆ ವಿಶ್ವಾಮಿತ್ರನು ಜನಿಸಿದನು. ಸತ್ಯವತಿಯು ತದನಂತರ ಕಾಲದಲ್ಲಿ ಕೌಶಿಕಿ ಎಂಬ ಹೆಸರಿನಲ್ಲಿ ಪುಣ್ಯನದಿಯ ಸ್ವರೂಪವನ್ನು ಧರಿಸಿದಳು. ಜಮದಗ್ನಿಯ ಹೆಂಡತಿ ರೇಣುಕಾದೇವಿ. ಆಕೆ ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿದ ರೇಣುಭಪಾಲಕನ ಮಗಳು. ರೇಣುಕಾ ಜಮದಗ್ನಿಯರಿಗೆ ಜಗತ್ ಕಲ್ಯಾಣಕಾರಕನಾದ ಶ್ರೀಮನ್ನಾರಾಯಣನು ರಾಮಾಭಿಧಾನದೊಂದಿಗೆ ಅಂಶಾವತಾರನಾಗಿ ಪರಶುರಾಮನಾಗಿ ಉದ್ಭವಿಸಿದನು. ಸ್ನೇಹಿತರೆ, ಬಂಧುಗಳೇ, ಮುಂದಿನ ಭಾಗದಲ್ಲಿ ಪರಶುರಾಮನ ಚರಿತ್ರೆ ಹೇಳುತ್ತೇನೆ. ವಿಷ್ಣು ಪುರಾಣ ಮುಂದುವರಿಯುತ್ತದೆ. ಅಲ್ಲಿ ತನಕ ನಮ್ಮ ಚಾನಲ್ ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಕಮೆಂಟ್ ಮಾಡಿ, ಹಾಗೆ ಗಂಟೆ ಸದ್ದನ್ನು ಒತ್ತಿ. ಧನ್ಯವಾದಗಳು.